ನಮಸ್ಕಾರ ಗೆಳೆಯರೇ, ಭಾರತದ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯು ಪ್ರಸ್ತುತ ಚೀನಾದಿಂದ ಅಮೆರಿಕಾದವರೆಗೆ ಎಲ್ಲರನ್ನ ಬೆಚ್ಚಿ ಬೀಳಿಸುತ್ತಿದೆ. ಕಂಪ್ನಿಗಳು ಭಾರತದ ಕಡೆ ನೋಡ್ತಾ ಇರುವ ರೀತಿ ನೋಡಿದರೆ ಒಂದು ರೀತಿಯ ಕೋಲಾಹಲವೇ ಸೃಷ್ಟಿಯಾಗಿದೆ. ಒಂದ್ ಕಡೆ ಈ ಅಮೆರಿಕದ ಅಧ್ಯಕ್ಷ Donald Trump Apple factory setup ಇಂದ ಸಂತೋಷವಾಗಿಲ್ಲ, ಮತ್ತೊಂದೆಡೆ ಚೀನಾದ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗೆ ಬೆಂಕಿ ಬಿದ್ದಂತಿದೆ. ಉಳಿದ ಕೊರತೆಯನ್ನು ಈ ಅಂಕಿಅಂಶವು ಪೂರೈಸಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಆಪಲ್ ನಡುವೆ ಟಾರಿಫ್ನ ಬಗ್ಗೆ ವಿವಾದ ಉಂಟಾದಾಗ ಭಾರತವು ಆಪಲ್ನ ವಿಶ್ವಾಸವನ್ನ ಹೆಚ್ಚಿಸುವಂತ ಅದ್ಭುತ ಕೆಲಸ ಮಾಡಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಭಾರತದಲ್ಲಿ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನು ಸ್ಥಾಪಿಸುವುದಕ್ಕೆ ಬಯಸುತ್ತಿರುವ ಆಪಲ್ಗೆ ಭಾರತದಿಂದ ಒಂದು ಸಿಹಿ ಸುದ್ದಿ ಬಂದಿದೆ. ಹಾಗೂ ಇದು ಈ ಆಪಲ್ ಕಂಪನಿಗೆ ಭಾರತದಲ್ಲಿಯೇ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಸ್ಥಾಪಿಸುವಲ್ಲಿ ಮತ್ತಷ್ಟು ಗಟ್ಟಿಯಾದ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡಬಹುದು. ಇದಕ್ಕೆ ದೊಡ್ಡ ಕಾರಣವೆಂದರೆ ಈ ಅಂಕಿಅಂಶದಲ್ಲಿ ಈ ಬಾರಿ ಭಾರತವು ಚೀನಾವನ್ನ ಹಿಂದಿಕ್ಕಿದೆ. ಅಮೆರಿಕದ ಮಾಸಿಕ iphone ರಫ್ತಿನಲ್ಲಿ ಭಾರತವು ಮೊದಲ ಬಾರಿಗೆ ಚೀನಾವನ್ನ ಹಿಂದಿಕ್ಕಿದೆ. ಇದು ಆಪಲ್ನ ಗ್ಲೋಬಲ್ ಎಕ್ಸ್ಪೋರ್ಟ್ ಚೈನ್ ಅಲ್ಲಿ ಒಂದು ದೊಡ್ಡ ಹೆಜ್ಜೆಯಾಗಿದ್ದು, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತವು ಅಮೆರಿಕಾಗೆ ಮೂರು ಪಾಯಿಂಟ್ ಮೂರು ಮಿಲಿಯನ್ iphone ಗಳನ್ನು ಕಳಿಸಿದ್ದು, ವರ್ಷದಿಂದ ವರ್ಷಕ್ಕೆ ಎಪ್ಪತ್ತಾರು ಪರ್ಸೆಂಟ್ ರಷ್ಟು ಬೆಳವಣಿಗೆಯನ್ನು ಇದು ತೋರಿಸುತ್ತದೆ. ಆದರೆ ಇಲ್ಲಿ ಚೀನಾದಿಂದ ರಫ್ತು ಕಡಿಮೆಯಾಗುತ್ತಾ ಕೇವಲ ಒಂಬತ್ತು ಮಿಲಿಯನ್ ಯೂನಿಟ್ಗಳಿಗೆ ಇಳಿದಿದೆ. ಈ ಮಾಹಿತಿಯು ಮಾರ್ಕೆಟ್ ರಿಸರ್ಚ್ ಫರ್ಮ್ ಒಮಾಡಿಯಾದ ಭಾಗವಾಗಿರುವ ಕೆನಾಲಿಸ್ ಡೇಟಾದಿಂದ ಲಭ್ಯವಾಗಿದ್ದು, ಈ ಬದಲಾವಣೆಯು ಹೆಚ್ಚುತ್ತಿರುವ ವ್ಯಾಪಾರ ಬಿಕ್ಕಟ್ಟು ಮತ್ತು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹಿಂದಿನ ಆಡಳಿತದೊಂದಿಗೆ ಉಂಟಾದ ಉದ್ವಿಗ್ನತೆಯ ನಡುವೆ ಬಂದಿದೆ. ಪ್ರಸ್ತುತ ಚೀನಾದಲ್ಲಿ ತಯಾರಿಸಿದ iphone ಗಳ ಮೇಲೆ ಮೂವತ್ತು ಪರ್ಸೆಂಟ್ ರಷ್ಟು ಆಮದು ಸುಂಕ ವಿಧಿಸಲಾಗ್ತದೆ. ಆದರೆ ಭಾರತದಲ್ಲಿ ಅಸೆಂಬಲ್ ಮಾಡಿದ iphone ಗಳ ಮೇಲೆ ಹತ್ತು ಪರ್ಸೆಂಟ್ ಸುಂಕ ವಿಧಿಸಲಾಗ್ತದೆ. ಈ ಟ್ರಂಪ್ ಏಪ್ರಿಲ್ ಹನ್ನೊಂದರಂದು iphone ಗಳಿಗೆ ಸುಂಕದ ವಿನಾಯಿತಿ ನೀಡಿದ್ರು. ಆಗ ಈ ಆಪಲ್ ಮಾರ್ಚ್ ತಿಂಗಳಿನಿಂದಲೇ ಅಮೆರಿಕಾಗೆ ಹೋಗುವ ಸರಕುಗಳ ಸ್ಟಾಕ್ ಸಂಗ್ರಹವನ್ನ ಪ್ರಾರಂಭಿಸಿತ್ತು. ಇದರಿಂದ ಭಾರತದಿಂದ ಅದರ ಮಾಸಿಕ ರಫ್ತು ನಾಲ್ಕು ಪಾಯಿಂಟ್ ನಾಲ್ಕು ಮಿಲಿಯನ್ ಯೂನಿಟ್ಗಳಿಗೆ ತಲುಪಿದೆ. ಜನವರಿ ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಒಟ್ಟಾರೆ ಶಿಪ್ಮೆಂಟ್ ಅಲ್ಲಿ ಚೀನಾ ಇನ್ನು ಮುಂದಿದ್ದು, ಅಮೆರಿಕಾಗೆ ಹದಿಮೂರು ಪಾಯಿಂಟ್ ಎರಡು ಮಿಲಿಯನ್ iphone ಗಳನ್ನ ರಫ್ತು ಮಾಡಿದೆ. ಹಾಗೆಯೇ ಭಾರತವು ಕೂಡ ಹನ್ನೊಂದು ಪಾಯಿಂಟ್ ಐದು ಮಿಲಿಯನ್ iphone ಗಳನ್ನ ರಫ್ತು ಮಾಡಿದೆ. ಆದರೆ ಇಲ್ಲಿ ಅತಿ ದೊಡ್ಡ ವಿಷಯವೇನೆಂದ್ರೆ ಭಾರತವು ಇನ್ನು iphone ಗಳ ಸಂಪೂರ್ಣ ತಯಾರಿಕೆಗೆ ಜವಾಬ್ದಾರಿಯಾಗಿಲ್ಲ. ಇವತ್ತಿಗೆ ಭಾರತವು ಕೇವಲ iphone ಗಳ ಭಾಗಗಳನ್ನು ಜೋಡಿಸಿ ಇತರೆ ದೇಶಗಳಿಗೆ ರಫ್ತು ಮಾಡುತ್ತದೆ. ಹಾಗೂ ಭಾರತದ ಈ ವಿಷಯವೇ ಈ ಚೀನಾಗೆ ಭಾರಿ ಸವಾಲನ್ನ ನೀಡ್ತಾ ಇದೆ. ಸ್ವಂತ ಪರಿಸ್ಥಿತಿಯಲ್ಲಿ ಭಾರತದಲ್ಲಿಯೇ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಸ್ಥಾಪನೆ ಆದರೆ ಚೀನಾದಲ್ಲಿ ತಯಾರಾಗ್ತಿರುವ iphone ಗಳಿಗೆ ತೊಂದರೆ ಆಗಬಹುದು ಅನ್ನೋದನ್ನ ನಾವು ಮತ್ತು ನೀವು ಕೂಡ ಊಹಿಸಬಹುದು. ಯಾಕಂದ್ರೆ ಆ ನಂತರ ಪ್ರಪಂಚದಾದ್ಯಂತ ಮೇಕ್ ಇನ್ ಇಂಡಿಯಾ iphone ಗಳಿಗೆ ಮಾತ್ರ ಬೇಡಿಕೆ ಇರ್ತದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದ, ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.